ನಮಸ್ಕಾರ ಸ್ನೇಹಿತರೆ, ಆದ್ಯ ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ಸುದ್ದಿ ಸಂಗಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸುದ್ದಿ ಸಂಗಮ ಕಾರ್ಯಕ್ರಮದಲ್ಲಿ ಚನ್ನಗಿರಿ ತಾಲೂಕಿನಲ್ಲಿ ನಡೆದ ವಿವಿಧ ಕಾರ್ಯಕ್ರಮಗಳ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಇಂದು ಬೆಳಗ್ಗೆ ಸರ್ಕಾರಿ ವಾಹನಗಳಿಗೆ ವಿದ್ಯಾರ್ಥಿಗಳನ್ನು ಹತ್ತಿಸ್ತಿಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳು ಸರ್ಕಾರಿ ವಾಹನವನ್ನು ತಡೆದು ಪ್ರತಿಭಟನೆಯನ್ನು ನಡೆಸಿದ ಘಟನೆ ಗುರುವಾರ ನಡೆದಿದೆ. ವಿದ್ಯಾರ್ಥಿಗಳು ಸರ್ಕಾರಿ ಬಸ್ಸನ್ನು ಅಡ್ಡ ಹಾಕ್ಬಿಟ್ಟು ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರಿಗೆ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಚನ್ನಗಿರಿ ತಾಲೂಕಿನ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ 100ಕ್ಕೆ 100 ವಿದ್ಯಾರ್ಥಿಗಳಿಗೆ ಅಂಕಗಳನ್ನು ಬರುವ ರೀತಿಯಲ್ಲಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಹಾಕಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ BEO ಜಯಣ್ಣನವರು ಮಾತನಾಡಿದರು.
How to get out of out marks ಅಂದ್ರೆ 100ಕ್ಕೆ 100 ಅಂಕಗಳನ್ನ ತೆಗೆಯುವ ವಿಧಾನ ಹೇಗೆ, ಕಠಿಣಕರವಾದಂಥ ಪ್ರಶ್ನೆಗಳನ್ನ ಯಾವ ರೀತಿ ಬಿಡಿಸೋದು, ಅದನ್ನ ಟ್ರಿಕ್ಸ್ ಅನ್ನ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಅವ್ರು ಹೇಳಿರುವಂತ ಟಿಪ್ಸ್ ಅನ್ನ ಈಗ ನಾವು ಮಾಡಿದೀವಿ. ನೀವು ಬರ್ಬೇಕಾದ್ರೆ ಒಂದು ವಾಟರ್ ಬಾಟಲ್ ತಗೊಂಡ್ಬರ್ಬೇಕು. ನೀರು ತಗೊಂಡ್ಬಂದ್ಬಿಟ್ರೆ ಮಧ್ಯಾಹ್ನ ನಮ್ಗೆ ನಿಮಗೆ ಊಟದ ವ್ಯವಸ್ಥೆ ಮಾಡ್ತೀವಿ. ಸೊ ನೀವು ಮತ್ತೆ ಬರೋದು ಕರೆಕ್ಟ್ ಟೈಮಿಗೆ ಬರಬೇಕು, ಮತ್ತೆ ಸಂಜೆ ಕರೆಕ್ಟ್ ಟೈಮ್ಗೆ ಮನೆಗೆ ನೀವು ಹೋಗ್ಬೇಕು. ಸೊ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನೋಡಿ. ಈ ಇನ್ಸಿಡೆಂಟು ನಿಮಗೆ ಬಹಳ ಪೂರಕವಾಗುತ್ತದೆ. ಸೊ ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ವೀರ ಯಾರು? ಭಾರತೀಯ ಮೂಲದವನು ಹೇಳಿ. ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಭಾರತೀಯ ತೇನ್ಸಿಂಗ್ ಗೊತ್ತಾ ನಿಮಗೆ? ನೋಡಿ, ತೇನ್ಸಿಂಗ್ ಕಥೆ ಹೇಳ್ತೀನಿ, ಒಂದು ನಿಮಿಷ ಸರಿಯಾಗಿ ಕೇಳಿಸ್ಕೋಬೇಕು.
ಇವರೆಲ್ಲ ಟಾಪರ್ಸಾ? ಇವರೆಲ್ಲ ಟಾಪರ್ಸಾ? ಪ್ರೇಮ್ ಸಿಂಗ್ದೇ ಗೊತ್ತಿಲ್ಲ ಪ್ರೇಮ್ ಸಿಂಗ್ದೇ ಗೊತ್ತಿಲ್ಲ ಇವರಿಗೆ.
ತೇನ್ಸಿಂಗ್ ಕಥೆ ಬಹಳ ರೋಚಕವಾಗಿದೆ. ಇವನು ಬಾಲ್ಯದಲ್ಲಿ ದನ ಹೊಡ್ಕೊಂಡು ನೊಂದ್ಕೊಂಡು ತಾಯಿ ಹೇಳೋದು. ಅದಕ್ಕೆ ಅವನು ಒಂದೊಂದ್ಸರಿ ಹೇಳೋದು, ಅಮ್ಮ ಸುಮ್ಮನಿರಮ್ಮ, ನಾನು ಏನಾದ್ರು ಒಂದು ಮಾಡ್ತೀನಿ, ಎಲ್ಲರೂ ಗುರುತಿಸುವಂತ ಕೆಲಸವನ್ನು ಮಾಡ್ತೀನಿ ಅಂತ. ಸೊ ಅವನು ದಿವಸ ಹೋಗೋದು ನೋಡೋದು, ಏನಾದ್ರೂ ಮಾಡಿ ಮೌಂಟ್ ಎವರೆಸ್ಟ್ ಏರ್ಬೇಕಲ್ಲ ಅಂತ. ಬಹಳಷ್ಟು ದಿವಸಗಳ ಒಂದು ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿಬಿಟ್ಟು ಒನ್ ಪಾಯಿಂಟ್ ಅವನೇನ್ ಮಾಡ್ತಾನೆ, ಮೌಂಟ್ ಎವರೆಸ್ಟ್ ಅನ್ನು ಏರ್ಬಿಡ್ತಾನೆ. ಮೌಂಟ್ ಎವರೆಸ್ಟ್ ಏರ್ತಾನೆ, ಇಡೀ ಪ್ರಪಂಚದಾದ್ಯಂತ ದೊಡ್ಡ ಸುದ್ದಿ ಆಗುತ್ತೆ ಅವನಿಗೆ.
ಚನ್ನಗಿರಿ ಪಟ್ಟಣದ ಲಕ್ಷ್ಮಣರಾವ್ ಕಾಂಪ್ಲೆಕ್ಸ್ನಲ್ಲಿ ಶ್ರೀನಿಧಿ ಬಟ್ಟೆ ಮಾರಾಟ ಅಂಗಡಿ ಮಳಿಗೆಯನ್ನು ತೆರೆಯಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿಯ ಪುರಸಭಾ ಅಧ್ಯಕ್ಷರಾದ ಲಕ್ಷ್ಮೀದೇವಿ ನರಸಿಂಹಮೂರ್ತಿ ಹಾಗೂ ಸದಸ್ಯರಾದಂತಹ ಕಮಲ ಹರೀಶ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಒಂದು ಶ್ರೀನಿಧಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ನ ಮಾಲೀಕರಾದಂತಹ ಮತ್ತು ಅವರ ಸಹೋದ್ಯೋಗಿಗಳು ಮಾತನಾಡಿದರು ಮತ್ತು ಚನ್ನಗಿರಿ ಪುರಸಭೆಯ ಅಧ್ಯಕ್ಷೆಯಾದ ಲಕ್ಷ್ಮೀದೇವಿ ಹಾಗೂ ಕಮಲಾ ಹರೀಶ್ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಐಟಮ್ ಮಾತ್ರ ತಂದಿದ್ದೀವಿ. 3 ದಿನ ಈ ಸೇಲ್ ಇರುತ್ತೆ. ಮತ್ತು ಕಡಿಮೆ ಸಮಯದಲ್ಲಿ ನಾವು ಪತ್ರಕರ್ತ ಕೇಳ್ಕೊಂಡಾಗ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಜನರಲ್ಲಿ ಮತ್ತು ನಮ್ಮ ಅಧ್ಯಕ್ಷರು, ಸದಸ್ಯರು, ಪುರಸಭೆಯವರೆಲ್ಲ ಕರೆದ್ವಿ. ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಇವತ್ತು ಭಾಗವಹಿಸಿ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಸಮಸ್ತ ಜನತೆಗೂ, ಪತ್ರಕರ್ತರಿಗೂ, ನಮ್ಮ ಮುಖ್ಯ ಅತಿಥಿಗಳು ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ಯಾವ್ಯಾವ ಥರ ಸ್ಯಾರೀಸ್ ಇದೆ?
ಫ್ಯಾನ್ಸಿ, ಇಲ್ಲಿ ಫ್ಯಾನ್ಸಿ ಸೀರೆಗಳಿದೆ. ಪಾಲಿ ಸಿಲ್ಕ್ ಅಂತೀವಿ, ರೇಷ್ಮೆ ಸೀರೆ ಥರದ್ದು ಪಾಲಿ ಸಿಲ್ಕ್ ಸ್ಯಾರಿಗಳಿದೆ ಮತ್ತು ಎಕ್ಸ್ಕ್ಲೂಸಿವ್ ಸ್ಯಾರಿಗಳಿದೆ, ಚೂಡಿದಾರು, ಕುರ್ತಿಗಳಿದೆ.
ಕಾಟನ್ ಸ್ಯಾರಿಗಳು.
ಆಮೇಲೆ ವಿಶೇಷ ಕೌಂಟರ್ ಅಂದರೆ 50% ಡಿಸ್ಕೌಂಟ್ ಇದೆ. Buy one get one offer ಮತ್ತು 50% ಡಿಸ್ಕೌಂಟು ಸಪ್ರೇಟ್ ಕೌಂಟ್ರ್ಗಳಲ್ಲಿದೆ.
ಈ ತರ ನಾವು ಹಾಕ್ತಿದ್ದೀವಿ ಮೇಡಮ್ ಚನ್ನಗಿರಿಲಿ ಅಂತ. ನಾವೆಲ್ಲ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗಿ ಎಲ್ಲ ಹೆಣ್ಮಕ್ಳು ತಗೊಂತಿರ್ತಾರೆ. ಸೀರೆ ಅಂದಮೇಲೆ ಹೆಣ್ಮಕ್ಳು ಡೈಲಿ ಪರ್ಚೇಸಿಂಗ್ ಇರುತ್ತೆ, ಡೈಲಿ ತಗೊಂತಿರ್ತಾರೆ, ಅದೇನು ಇದಾಗಲ್ಲ. ಹಂಗಾಗಿ ಇವರು ನಮಗೆ ಚನ್ನಗಿರಿಲಿ ಮಾಡ್ಕೊಟ್ರೆ ತುಂಬಾ ಖುಷಿ. ಹೆಣ್ಮಕ್ಳು ಅಲ್ಲಿಗೆ ಹೋಗ್ತಿದ್ರ, ನಮ್ಮ ಯುಗಾದಿ ಬೇರೆ ಮುಂದೆ ಹಬ್ಬ ಇದೆ, ಅದಕ್ಕೋಸ್ಕರ ಒಳ್ಳೆ ಆಫರ್ ಕೊಟ್ಟಿದ್ದಾರೆ, ಆಪರ್ಚುನಿಟಿನೂ ಇದೆ. ಹಂಗಾಗಿ ನಮ್ಮ ಹೆಣ್ಮಕ್ಳು ಚನ್ನಗಿರಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಉಪಯೋಗಿಸ್ಕೋಬೋದು 3 ದಿನ. ಮತ್ತೆ 15% ಆಫರ್ ಕೊಟ್ಟಿದ್ದಾರೆ, ಖುಷಿ ಆಗ್ತಿದೆ. ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ ಚೆನ್ನಾಗಿದೆ, ಹಂಗಾಗಿ ನಮ್ಮ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ. ನಮ್ಮೂರಲ್ಲಿ ಬಂದಿರೋದು ಖುಷಿ ನಮಗೆ.
ಸರಿಗೂ ಆಗ್ತಾ ಇದೀವಿ, ನೀವು ಸಹಕಾರ ಇರಬೇಕು ಅಂತ. ಆಯ್ತು ಸರ್, ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ನಿಮ್ಮ ಸಂಘಗಳದ್ದೆಲ್ಲ ನಂಬರ್ ಕೊಡ್ರಿ ಅಂದ್ರೆ ಎಲ್ಲ ಸಂಘಗಳದ್ದು, ಬ್ಯಾಂಕ್ಗಳದ್ದು, ಮಹಿಳಾ ಎಲ್ಲರದು ಹಾಕಿದೀವಿ, ಎಲ್ಲರ ನಂಬರ್ ಕೊಟ್ಟಿದ್ದೀವಿ, ಎಲ್ಲರೂ ಬರ್ತಾ ಇದ್ದಾರೆ.
ನಾವು ಗ್ರೂಪಿಗೆ ಹಾಕಿದ್ದೀವಿ. ಬರ್ತಾರೆ ಈಗ ಸಂಜೆ
ಶಿವಮೊಗ್ಗಕ್ಕೆ ಹೋಗ ಆಗಕ್ಕೆ ಒಂದೊಂದ್ಸರಿ ಆಗುತ್ತೆ, ಒಂದೊಂದ್ಸರಿ ಆಗಲ್ಲ. ಹಂಗಾಗಿ ನಮ್ಮೂರಿನಲ್ಲೇ ಬಂದಿದೆ ಆಪರ್ಚುನಿಟಿ, ಅದನ್ನು ಉಪಯೋಗಿಸ್ಕೊಳ್ರಿ ಅಂತ ಎಲ್ಲ.